ಎಷ್ಟೇ ಯುಗಗಳು ಕಳೆದರೂ ಸಾಗಿದೆ ಕಾಳಗ, ಎಷ್ಟೇ ಯುಗಗಳು ಕಳೆದರೂ ಸಾಗಿದೆ ಕಾಳಗ. ಕಾಲೆಳೆಯೋರ ಕಾಳಗ, ಹೊಟ್ಟೆ ಉರಿಯ ಕಾಳಗ. ಕಾಲೆಳೆಯೋರ ಕಾಳಗ, ಹೊಟ್ಟೆ ಉರಿಯ ಕಾಳಗ. ನಾಡಲ್ಲೆಲ್ಲ ತುಂಬಿದೆ ಇಂಥದೇ ಬಳಗ, ಇಂಥದೇ ಬಳಗ. ಯಾರು ಬರೆದ್ರೆ ಏನು, ಎಲ್ಲಿಂದ ಬಂದರೆ ಏನು, ಒಂದು ಒಳ್ಳೆ ಹಾಡು ಚೆನ್ನಾಗಿದ್ರೆ ಕೇಳಿ ಖುಷಿ ಪಡು, ಇದು ಸಾಹಿತಿಯ ಹೊಟ್ಟೆ ಪಾಡು. ಕದ್ದಿದ್ದು ಅಂತ ಜರಿಬೇಡ, ಕನ್ನಡದವ್ರ ಕಾಲ ಎಳಿಬೇಡ. ಕದ್ದಿದ್ದು ಅಂತ ಜರಿಬೇಡ, ಕನ್ನಡದವ್ರ ಕಾಲ ಎಳಿಬೇಡ. ತಪ್ಪು ಮಾಡ್ದೋರ್ ಮಾತ್ರ ಯಾತ್ರೆ ಮಾಡ್ಬೇಕು ಗೊತ್ರ, ತಪ್ಪೇ ಮಾಡ್ದೋರ್ ಮಾತ್ರ ಪಾದಯಾತ್ರೆ ಮಾಡ್ಬೇಕು ಗೊತ್ರ. ಜಾಲಾಡಿದ್ರೆ ನಿಮ್ಮ ಗೋತ್ರ, ಯಾರೂ ಬರಲ್ಲ ನಿಮ್ಮತ್ರ, ಯಾರೂ ಇರಲ್ಲ ನಿಮ್ಮತ್ರ. ಓಹೋ, ಬಾಡೂಟಕ್ಕೆ ಜೈ ಜೈ, ಹೋಳಿಗೆ ತುಪ್ಪದೂಟವು ಸೈ ಸೈ. ಮುರಿಯೋಕೆ ಕೈ ಒಂಟವ್ರೆ ಬಡ್ಕೋತ ಬಾಯಿ, ಮುರಿಯೋಕೆ ಕೈ ಒಂಟವ್ರೆ ಬಡ್ಕೋತ ಬಾಯಿ. ಏ, ಎಲ್ಲರ ಸಮಯ ಹಾಳು ಮಾಡೋರು, ತನಿಖೆ ಮಾಡದೆ ಒನಕೆ ಹಿಡಿಯೋ ಹೆಂಗಸ್ರಂತೋರು. ಎಲ್ಲರ ಸಮಯ ಹಾಳು ಮಾಡೋರು, ತನಿಖೆ ಮಾಡದೆ ಒನಕೆ ಹಿಡಿಯೋ ಹೆಂಗಸ್ರಂತೋರು. ನೀಚ ಬುದ್ಧಿ ಬಿಡ್ರೋ, ನೀಚ ಬುದ್ಧಿ ಬಿಡ್ರೋ, ನಾಡಿನ ಏಳಿಗೆ ಮಾಡ್ರೋ, ನಾಡಿನ ಏಳಿಗೆ ಮಾಡ್ರೋ. ನಿಮ್ಮನ್ನು ನಂಬಿದ ಜನಕ್ಕೆ ನೆಮ್ಮದಿ ನೀಡ್ರೋ, ನಿಮ್ಮನ್ನು ನಂಬಿದ ಜನಕ್ಕೆ ನೆಮ್ಮದಿ ನೀಡ್ರೋ. ಭೂಕುಸಿತ ಪ್ರವಾಹ ಮುಳುಗುತ್ತಿದೆ ವೈನಾಡು, ಭೂಕುಸಿತ ಪ್ರವಾಹ ಮುಳುಗಿ ಹೋಗುತ್ತಿದೆ ವೈನಾಡು. ಹರಿದು ಹೊಳೆ ಸುರಿದು ಮಳೆ ಕಂಗಾಲಾಗಿದೆ ನೆರೆಯ ಇಳೆ, ಸುರಿದು ಮಳೆ ಹರಿದು ಹೊಳೆ ಕಂಗಾಲಾಗಿದೆ ನೆರೆಯ ಇಳೆ. ತೆಪ್ಪಗಿದ್ರೆ ಇಂದು ನಾವು, ತೆಪ್ಪಗಿದ್ರೆ ತಪ್ಪದಪ್ಪ ಅನಾಹುತ ನಮಗೂ ಇವತ್ತಲ್ಲ ನಾಳೆ. ತೆಪ್ಪಗಿದ್ರೆ ತಪ್ಪದಪ್ಪ ಅನಾಹುತ ನಮಗೂ ಇವತ್ತಲ್ಲ ನಾಳೆ.
ಇಂಥವ್ರನ್ನೆಲ್ಲ ಸೃಷ್ಟಿ ಮಾಡ್ದ ದೇವ್ರೆ ಎಲ್ಲಿ ಕುಂತಿದ್ದಿ? ಇಂಥವ್ರನ್ನೆಲ್ಲ ಹಾಳಾಗ್ಬಿಟ್ಟು ಏನು ಮಾಡ್ತಿದ್ದಿ ದೇವ್ರೇ?